ಅದೇ ಸುಮಾರು ಇಪ್ಪತ್ತು ದಿವಸದಿಂದ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರು ನಮ್ಮ ಮಾವ. ಆ, ಇವತ್ತು ನಾಲ್ಕು ಗಂಟೆ ಹದಿನೆಂಟು ನಿಮಿಷಕ್ಕೆ ಕೊನೆ ಉಸಿರನ್ನ ಎಳ್ದಿದ್ದಾರೆ. ತುಂಬ ತುಂಬ ಬೇಜಾರಾಗ್ತಾ ಇದೆ. ಆ, ಕರ್ನಾಟಕ ಕಂಡಂಥ one of the most eminent personalities ಅಂತಲೇ ಹೇಳಬೇಕು. ಕನ್ನಡದಲ್ಲಿ ಫಸ್ಟ್ ಟೈಮ್ ಮೊದಲನೇದಾಗಿ ಪಾಸ್ ಆದಂಥ I A S ವ್ಯಕ್ತಿ ಇವತ್ತು ನಮ್ಮ ಜೊತೆಗೆ ಇಲ್ಲ ಅಂತ ಹೇಳೋದಕ್ಕೆ ತುಂಬ ಬೇಜಾರಾಗ್ತದೆ. ಇವಾಗ ಇಲ್ಲಿಂದ ಅವರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಬೆಳಿಗ್ಗೆ ಏಳು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ. ಆ, ಏಕೆಂದರೆ ಅಪಾರವಾದ ಅಭಿಮಾನಿಗಳು ಮತ್ತು ಬೆಂಬಲಿಗರು ಎಲ್ಲ ಕ್ಷೇತ್ರದಲ್ಲೂ ಇರೋದ್ರಿಂದ, ಸಿನಿಮಾ ಕ್ಷೇತ್ರ ಇರ್ಬೋದು ಅದು, ಅಥವಾ ಅವರ ಪದವಿಯಲ್ಲಿದ್ದಾಗ ಮೂವತ್ತೈದು ವರ್ಷ ಏನೇನು ಸೇವೆ ಸಲ್ಲಿಸಿದ್ದಾರೆ ಆ ಕ್ಷೇತ್ರದಲ್ಲಿರ್ಬೋದು, ಅಥವಾ ರಾಜಕಾರಣದಲ್ಲಿ ಎಲ್ಲ ಕಡೆ ಅಭಿಮಾನಿಗಳು ಬೆಂಬಲಿಗರು ಇರೋದ್ರಿಂದ ಏಳು ಗಂಟೆಯಿಂದ ಸ ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ನಾಲ್ಕು ಗಂಟೆ ತನಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಜನರಿಗೋಸ್ಕರ ಅಲ್ಲಿ ಇರ್ತೀವಿ. ಅದಾದಮೇಲೆ ಮಿಕ್ಕಿದ್ದನ್ನು ತಿಳಿಸ್ತೀವಿ.
ಸರ್, ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅಂತ ಏನಾದ್ರು ಇನ್ನೊಂದು ನಿರ್ಧಾರ?
ಅದೇ ಇನ್ನು ಚರ್ಚೆ ನಡೆಸಬೇಕು. ಯಾಕೆಂದರೆ ಅವರ ಫ ಪತ್ನಿಯವರು ಆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ರು. ಸೊ ಅವ್ರ ಹತ್ರ ಇನ್ನೂ ಡಿಸ್ಕಸ್ ಮಾಡಿಲ್ಲ ನಾವು. ಅವ್ರ ಹತ್ರ ಫೈನಲ್ ಆಗಿ ಡಿಸ್ಕಷನ್ ಮಾಡಿ ಮೀಡಿಯಾಗೆ ತಿಳಿಸ್ತೀವಿ.
ಸರ್, ಆಕ್ಚುಲಿ ಸರ್ ಏನಾಗಿತ್ತು ಅಂದ್ರೆ ಹಾಸ್ಪಿಟ್ಲ್ ಕರ್ಕೊಂಬಂದಾಗ ಅವ್ರಿಗೆ ಏನಾಗಿತ್ತು?
ಬಿ ಪಿ ಇಶ್ಯೂ ಇಂದ ಕರ್ಕೊಂಬಂದಿದ್ದು ಅವ್ರಿಗೆ ಬಿ ಪಿ ಫ್ಲಕ್ಚುಯೇಷನ್ಸ್ ಇತ್ತು. ಸೊ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಒಂದು ಸಿಕ್ಸ್ ಡೇಸ್ ಆಗಿತ್ತು. ಇವತ್ತು ಮತ್ತೊಮ್ಮೆ ಇನ್ನೊಂದ್ಸಲ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಕೊನೆಯ ಉಸಿರನ್ನ ಎಳೆದ್ರು.
ಅವ್ರು ಯಾವತ್ತೂ ಜನಗಳ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾ ಇದ್ರು. ಆ, ಅದಕ್ಕೋಸ್ಕರ ನಾವು ಸರ್ಕಾರನೂ ಅದನ್ನೇ ಮನವಿ ಮಾಡಿದ್ವಿ, ಅವ್ರ ಜನಗಳು ವೀಕ್ಷಣೆ ಮಾಡುವಂಥ ಅವಕಾಶ ಮಾಡಿಕೊಡಿ, ಇಲ್ಲ ಕಂಠೀರವ ಸ್ಟೇಡಿಯಂದಲ್ಲಿ ಮಾಡಿಕೊಡಿ ಅಥವಾ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿಕೊಡಿ ಅಂತ. ಅದಕ್ಕೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿಕೊಟ್ಟಿದ್ದಾರೆ. ಸೊ ಅವ್ರ ಅಭಿಮಾನಿಗಳು, ಹಿತೈಷಿಗಳು ರಾಜ್ಯಾದ್ಯಂತ ಇದ್ದಾರೆ. ಸೊ ಎಲ್ಲರೂ ಬಂದು ನಾಳೆ ನೋಡ್ಬೋದು. ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಅಲ್ಲಿರುತ್ತೆ. ಅಲ್ಲಿಂದ ಅವ್ರನ್ನ ಯಾವ ಥರ ಫೈನಲ್ ರೈಟ್ಸ್ ಮಾಡಬೇಕು ಅನ್ನೋದು ಫ್ಯಾಮಿಲಿ ಆ್ಯಂಡ್ ಅವ್ರ ಅಭಿಮಾನಿಗಳೆಲ್ಲ, ಅವರು ನಮ್ಮ ಫ್ಯಾಮಿಲಿ ಇದ್ದಂಗೆ, ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಫೈನಲ್ ಡಿಸಿಷನ್ಗೆ ಬರ್ತೀವಿ. ಸೊ.
ಎಸ್.